Suddi Kirana TV ವಾಹಿನಿಯ ವಿಶೇಷ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಸೂರ್ಯಗ್ರಹ ಶಾಂತಿ ಮಂತ್ರ ಮತ್ತು ಪರಿಹಾರ. ಪ್ರಿಯ ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ಸೂರ್ಯಗ್ರಹವನ್ನು ನವಗ್ರಹಗಳ ರಾಜ ಎಂದು ಕರೆಯಲಾಗುತ್ತದೆ. ಸೂರ್ಯನ ಪ್ರಭಾವದಿಂದಾಗಿ ಮನುಷ್ಯ ಗೌರವ ಮತ್ತು ಉನ್ನತ ಸ್ಥಾನಮಾನಗಳನ್ನು ಪಡೆಯುತ್ತಾನೆ. ಸೂರ್ಯಗ್ರಹದ ಶಾಂತಿಗಾಗಿ ಅನೇಕ ಪರಿಹಾರಗಳನ್ನು ಸೂಚಿಸಲಾಗಿದೆ. ಸೂರ್ಯ ಮಂತ್ರ, ಸೂರ್ಯಯಂತ್ರ ಮತ್ತು ಸೂರ್ಯ ನಮಸ್ಕಾರ ಸೇರಿದಂತೆ ಹಲವಾರು ಪರಿಹಾರಗಳನ್ನು ಪ್ರಯೋಜನಕಾರಿ. ಪ್ರತಿದಿನ ಮಂತ್ರವನ್ನು ಉಚ್ಚರಿಸುವುದು ಮತ್ತು ಸೂರ್ಯ ನಮಸ್ಕಾರ ಮಾಡುವುದರಿಂದ ಸಕಾರಾತ್ಮಕ ಶಕ್ತಿಯನ್ನು ಪಡೆಯಲಾಗುತ್ತದೆ. ಸೂರ್ಯಗ್ರಹವು ಸರ್ಕಾರಿ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು, ಸೇವೆಗಳ ಅಂಶವೆಂದು ಪರಿಗಣಿಸಲಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಜನ್ಮಜಾತಕದಲ್ಲಿ ಸೂರ್ಯನ ಶುಭಸ್ಥಾನವು ವ್ಯಕ್ತಿಯ ಜೀವನದಲ್ಲಿ ಪ್ರಗತಿಯನ್ನು ನೀಡುತ್ತದೆ. ಆದರೆ ಸೂರ್ಯನು ದುರ್ಬಲ ಸ್ವಭಾವಪೂರಿತ ಪರಿಣಾಮಗಳನ್ನು ನೀಡಿದರೆ ಗೌರವದ ನಷ್ಟ, ತಂದೆಗೆ ಸಂಕಟ, ಉನ್ನತ ಸ್ಥಾನವನ್ನು ಗಳಿಸುವಲ್ಲಿ ಅಡಚಣೆ, ಹೃದಯ ಮತ್ತು ಕಣ್ಣಿಗೆ ಸಂಬಂಧಿಸಿದ ರೋಗಗಳಾಗುತ್ತವೆ. ಜನ್ಮಜಾತಕದಲ್ಲಿ ಸೂರ್ಯನಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಯನ್ನು ಪರಿಹರಿಸಲು ಸೂರ್ಯಗ್ರಹಕ್ಕೆ ಸಂಬಂಧಿಸಿದ ವಿವಿಧ ಪರಿಹಾರಗಳನ್ನು ಮಾಡಿ.